ಬೇಕೇ ಬೇಕು, ಬೇಕೇ ಬೇಕು, ಆಗ್ಲೇಬೇಕು, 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 ಆಗ್ಲೇಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಪೌರ ಕಾರ್ಮಿಕರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವಂತ ಗುತ್ತಿಗೆದಾರರಿಗೆ ಬೇಕೇ ಬೇಕು. जोर से बोलो, प्यार से बोलो, जोर से बोलो, प्यार से बोलो, हमारी मांगे पूरी करो। ಆಗ್ಲೇಬೇಕು, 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 ಆಗ್ಲೇಬೇಕು. ರದ್ದುಪಡಿಸಿ, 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 ರದ್ದುಪಡಿಸಿ. ಆವಾಜ್ ದೋ, ಆವಾಜ್ ದೋ. ಬೇಕೇ ಬೇಕು, ಬೇಕೇ ಬೇಕು, ಆಗ್ಲೇಬೇಕು, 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 ಆಗ್ಲೇಬೇಕು. ಆವಾಜ್ ದೋ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? जब तक सूरज चांद रहेगा। हमारी मांगे पूरी करो। ಆಗ್ಲೇಬೇಕು, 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 ಆಗ್ಲೇಬೇಕು. ರದ್ದುಪಡಿಸಿ, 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 ರದ್ದುಪಡಿಸಿ. ಜೈ ಭೀಮಾ, ಭೀಮಾ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ. ಯಾತಕ್ಕಾಟ? ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ. ಆಗ್ಲೇಬೇಕು, ಆಗ್ಲೇಬೇಕು.
ಹುಬ್ಬಳ್ಳಿ ಧಾರವಾಡ ಜಿಲ್ಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಂಘದ ವತಿಯಿಂದ ಇವತ್ತಿನ ಹೋರಾಟ ಮುಖ್ಯ ಉದ್ದೇಶ, ಸರ್ಕಾರ ಈ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಹಲವಾರು ವರ್ಷಗಳಿಂದ ಗುತ್ತಿಗೆ ಪದ್ಧತಿಯಲ್ಲಿ ಪೌರ ಕಾರ್ಮಿಕರು, ದಲಿತ ಪೌರ ಕಾರ್ಮಿಕರು ಶೋಷಣೆ, ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ. ಇದನ್ನು ವಿರೋಧಿಸಿ ಇವತ್ತಿನ ದಿವಸ ಈ ಪ್ರತಿಭಟನೆ ಮಾಡತ್ತೀವಿ. ಸರ್ಕಾರ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸರ್ಕಾರ 2017ರಲ್ಲಿ ಮಾನ್ಯ ಸಿದ್ದರಾಮಯ್ಯವರು ಎಲ್ಲ ಮಹಾನಗರ ಪಾಲಿಕೆಗಳಲ್ಲಿರುವಂಥ ಗುತ್ತಿಗೆ ಪೌರ ಕಾರ್ಮಿಕರನ್ನು ನೇರ ವೇತನಕ್ಕೆ ಒಳಪಡಿಸಿರಿ, ಗುತ್ತಿಗೆ ಪದ್ಧತಿಯನ್ನು ರದ್ದುಪಡಿಸಿರಿ ಅಂತ ಆದೇಶ ಮಾಡಿದರು. ಈ ಆದೇಶವನ್ನು ಉಲ್ಲಂಘಿಸಿ ಈ ಮಹಾನಗರ ಪಾಲಿಕೆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಕಳೆದ 9 ವರ್ಷದಿಂದ ಗುತ್ತಿಗೆದಾರರ ಶಾಮೀಲಾಗಿ ಈ ಗುತ್ತಿಗೆ ಪದ್ಧತಿಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಈ ಗುತ್ತಿಗೆ ಪದ್ಧತಿಯನ್ನು ನಿಷೇಧ ಮಾಡಬೇಕಂತೇಳಿ ನಮ್ಮದೊಂದು ಅಭಿಪ್ರಾಯ. ನಮ್ಮ ಹೋರಾಟ, ಮುಖ್ಯವಾಗಿ ಹೋರಾಟ ಈ ಗುತ್ತಿಗೆ ಪದ್ಧತಿಯನ್ನು ರದ್ದುಪಡಿಸಬೇಕು. ಈಗ ನೇಮಕಾತಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ 503 ಪೋಸ್ಟು ನೇಮಕಾತಿ ಸೀಟ್ ಖಾಲಿ ಇದ್ದಾವೆ. ಇದನ್ನು ನೇಮಕಾತಿ ಮಾಡಬೇಕು. Karnataka ರಾಜ್ಯಾದ್ಯಂತ ಎಲ್ಲ ಕಡೆ ಟೆಂಡರ್ ಗುತ್ತಿಗೆ ಪದ್ಧತಿ ರದ್ದಿದ್ದರೂ ಧಾರವಾಡ, ಹುಬ್ಬಳ್ಳಿ ಧಾರವಾಡದಲ್ಲಿ ಇನ್ನೂ ಜೀವಂತವಾಗೈತಿ. ಇದರಿಂದ ಪೌರ ಕಾರ್ಮಿಕರಿಗೆ ಅನ್ಯಾಯ ಆಗತೈತಿ. ಈ ಗುತ್ತಿಗೆ ಪದ್ಧತಿಯನ್ನು ರದ್ದುಪಡಿಸಬೇಕು. ಈಗ ಮಾನ್ಯ ಸರ್ಕಾರದ ಕಾರ್ಯದರ್ಶಿಗಳಂತ ಕೆಲವರು, ನಮ್ಮ ದೀಪಾ ಚೋಳನವರು ಕೆಲವು ಆದೇಶಗಳನ್ನು, ಕೆಲವು ಷರತ್ತುಗಳನ್ನು ಪೌರ ಕಾರ್ಮಿಕರಿಗೆ ಇದು ಮಾಡಿ ನೇರ ವೇತನ ಮಾಡ್ಕೋರಿ ಅಂತೇಳಿ ಕೆಲವು ಕಂಡೀಷನ್ ಹಾಕ್ಯಾರ. ಆ ಕಂಡೀಷನ್ಗಳು ಎಲ್ಲ Karnataka ದಲ್ಲಿರುವಂಥ ಎಲ್ಲ ಪೌರ ಕಾರ್ಮಿಕರಿಗೂ ಮರಣ ಶಾಸನ. ನಾವು ಯಾವುದೇ ರೀತಿಯಾದ ನೇಮಕಾತಿನ ಕೇಳಬಾರ್ದು. ನೇರ ವೇತನಕ್ಕೆ ಬಂದರೆ ಸರ್ಕಾರದ ಅಧೀನದಲ್ಲಿ ಬರೋದಿಲ್ಲ ನೀವು, ನಿಮ್ಗೆ ಯಾವುದೇ ರೀತಿಯಾದ ಬೆನಿಫಿಟ್ ಸಿಗೋದಿಲ್ಲ, ಯಾವುದೇ ರೀತಿಯಾದಂಥ ನಾವು ಇದು ಕೊಡೋದಿಲ್ಲ, ನೀವು ಗುತ್ತಿಗೆ ಪದ್ಧತಿ ಒಳಗೆ ಇದ್ದಂಗೆ ಇರ್ತೀರಿ, ನಾವು ಸರ್ಕಾರದ ಯಾವುದೇ ಸೌಲಭ್ಯಗಳು ನಿಮ್ಗೆ ಕೊಡೋದಿಲ್ಲ ಅಂತೇಳಿ ಒಂದು ಆದೇಶ ಮಾಡ್ತಾರೆ. ಈ ಆದೇಶವನ್ನು ರದ್ದುಪಡಿಸಬೇಕು. ಅದರೊಳಗೆ ಮತ್ತು 18ರಿಂದ 40 ವರ್ಷದ ಒಳಗಡೆ ಇರುವಂಥ ಪೌರ ಕಾರ್ಮಿಕರಿಗೆ ಈ ನೇರ ವೇತನದೊಳಗೆ ಅವಕಾಶ ಕೊಡ್ರಿ ಅಂತ ಹೇಳ್ತಾರೆ. ಮತ್ತು ಅದೇ ರೀತಿ ಮ್ಯಾನುವಲ್ ಸ್ಕ್ಯಾವೆಂಜರ್ಗೆ 10% ಮೀಸಲಾತಿ ಕೊಡ್ರಿ ಅಂತ ಕೇಳ್ತಾರೆ. ಇಡೀ ಆಲ್ ಓವರ್ Karnataka ದಾಗ ಎಲ್ಲೇ ಆಗಿ ಮ್ಯಾನುವಲ್ ಸ್ಕ್ಯಾವೆಂಜರ್ ಇಲ್ಲ ಅಂತೇಳಿ ಸರ್ಕಾರಕ್ಕೆ ಆ ಮಹಾನಗರ ಪಾಲಿಕೆ ಅಧಿಕಾರಿಗಳು ನಮ್ಮಲ್ಲಿ ಮ್ಯಾನುವಲ್ ಸ್ಕ್ಯಾವೆಂಜರ್ಗಳು ಇಲ್ಲ ಅಂತೇಳಿ ರಿಪೋರ್ಟ್ ಕೊಟ್ಟಾರ. ಈ ರೀತಿಯಾದಂಥ ಒಂದು ಷರತ್ತುಗಳನ್ನು ವಿಧಿಸಿ ಪೌರ ಕಾರ್ಮಿಕರ ಶೋಷಣೆ ಮಾಡುವಂಥ ಪ್ರಯತ್ನ ನಡೆದೈತಿ. ಆದ್ದರಿಂದ ಈ ಇಲಾಖೆಯವರು ಕಳಿಸಿರುವಂಥ ಈ ಷರತ್ತುಗಳನ್ನು ಧಿಕ್ಕರಿಸಿ ನಾವು ಇವತ್ತಿನ ದಿವಸ ಹೋರಾಟ ಮಾಡ್ತಾ ಇದ್ದೀವಿ. ಶುಕ್ರವಾರ ದಿವಸ ಧಾರವಾಡದಲ್ಲಿ ಸಾಮಾನ್ಯ ಸಭೆ ಇದೆ. ಸಾಮಾನ್ಯ ಸಭೆಯಲ್ಲಿ 799 ಮಂದಿ ಪೌರ ಕಾರ್ಮಿಕರಿಗೆ ನೇರ ವೇತನ ठराವ್ ಪಾಸ್ ಮಾಡಬೇಕಂತೇಳಿ ನಮ್ಮ ಮೊದಲನೇ ಬೇಡಿಕೆ. ठराವ್ ಪಾಸ್ ಮಾಡಿಕೊಟ್ರಂದ್ರೆ ಎಲ್ಲ ನೇರ ವೇತನ ಗುತ್ತಿಗೆ ಪದ್ಧತಿಯಲ್ಲಿರುವಂಥ ಎಲ್ಲ ಪೌರ ಕಾರ್ಮಿಕರು ನೇರ ವೇತನಕ್ಕೆ ಒಳಪಡಿಸ್ತಾರಂತ ನಮ್ಮ ಈ ಹೋರಾಟ 3 ದಿವಸ ಇರುತ್ತೆ. ಬುಧವಾರ, ಗುರುವಾರ, ಶುಕ್ರವಾರ 3 ದಿವಸ ಮಾಡ್ತೀವಿ. ಇವತ್ತು ಕಪ್ಪು ಬಟ್ಟೆ ಧರಿಸ್ಕೊಂಡು ಹೋರಾಟ ಮಾಡ್ತೀವಿ. ನಾಳೆ ರಕ್ತದಲ್ಲಿ ಪತ್ರ ಬರಿತೀವಿ. ಶುಕ್ರವಾರ ದಿವಸ ಅರೆಬೆತ್ತಲೆ ಮೆರವಣಿಗೆ ಮಾಡ್ತೀವಿ. ಶುಕ್ರವಾರ GBಯಲ್ಲಿ ಏನಾದರೂ ನಮ್ಮ ಬೇಡಿಕೆಗಳು ಈಡೇರಲಿಲ್ಲ ಅಂತಂದರೆ ಈ ಹುಬ್ಬಳ್ಳಿ ಧಾರವಾಡದಂಥ ಉಗ್ರ ಹೋರಾಟ ಮಾಡಿ ಎಲ್ಲ ಸ್ವಚ್ಛತಾ ಕೆಲಸವನ್ನು ಸ್ಥಗಿತಗೊಳಿಸ್ತೀವಿ ಅಂತ ಹೇಳ್ತೀವಿ.
ಸರ, ಸರ್ಕಾರ ಆದೇಶ ಮಾಡ್ತು 2017ರಲ್ಲಿ ಆದೇಶ ಮಾಡ್ತು. ಕಾನೂನು ಬಾಹಿರವಾಗಿ 9 ವರ್ಷ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಈ ಗುತ್ತಿಗೆ ಪದ್ಧತಿಯನ್ನು ಹಂಗ ಚಾಲ್ತಿಯಲ್ಲಿ ಇಟ್ಟಿದ್ದಾರೆ. ಯಾವುದೇ ರಾಜ್ಯದಲ್ಲಿ, Karnataka ದ ರಾಜ್ಯದಲ್ಲಿ ಬೇರೆ ಕಡೆ ಬೇರೆ ಜಿಲ್ಲೆಯಲ್ಲಿ ಎಲ್ಲಿ ಇಲ್ಲ, ಹುಬ್ಳಿ ಧಾರವಾಡದಲ್ಲಿ ಮಾತ್ರ ಇದೆ. ಆ ನಂತರ 799 ಮಂದಿ ನಾವು ಹೆಚ್ಚುವರಿ ಅಂತಂದು ಹೇಳ್ತಾರೆ ಹೊರಗುತ್ತಿ ಕಾರ್ಮಿಕರನ್ನು. ಮತ್ತೊಳ್ಳಿ 126 ನೇಮಕಾತಿ ಆಯ್ತು ಸರ.
126 ಪೋಸ್ಟ್ ಖಾಲಿ. ಆನಂತರ 60-70 ಮಂದಿ ತೀರ್ಕೊಂಡಾರ ಸರ ನಮ್ಮ ಪೌರ ಕಾರ್ಮಿಕರು. ಅದೊಂದು 60 ಮಂದಿ 60 ಪೋಸ್ಟ್ ಖಾಲಿ ಅದಾವ ಅಂತ ಹೇಳ್ತಾರೆ. ಮತ್ತು 70 ಮಂದಿನ ರಿಟೈರ್ಮೆಂಟ್ ಮಾಡಿಬಿಟ್ಟಾರ ಸರ್, ವಯಸ್ಸಾಗೈತೆ ಅಂತೇಳಿ. ಇವರು ಟೋಟಲ್ ಆಗಿ 240 ಮಂದಿ ಅಷ್ಟ ಸಾಕಂತ ಹೇಳ್ತಾರೆ. ಇದರಲ್ಲಿ ಒಂದು ದಿನ ಕೆಲಸ ಮಾಡಿಲ್ಲ ಸರ್, ಒಂದು ದಿನ ಕೆಲಸ ಮಾಡಿಲ್ಲ. ನೇಮಕಾತಿ ಆದೇಶ ಒಳಗೆ ಅವ್ರ ಹೆಸರು ಬಂದವು. ಈಗ ಆಲ್ರೆಡಿ ಪೇಮೆಂಟ್ ತೊಗೊಂಡಾರ ಸರ್ ಅವ್ರು. ಇದರಲ್ಲಿ ನಕಲಿ ಕಾರ್ಮಿಕರು ಇದ್ದಾರೆ, ಆನಂತರ ಅಟೆಂಡೆನ್ಸ್ ಕೊಟ್ಟು ಮನೆಗೆ ಹೋಗೋರು ಅದಾರ ಸರ್. ಈ ಹೋರಾಟ ನಾವು ಯಾಕೆ ಅನ್ಕೊಂಡೇವೆ ಅಂದ್ರೆ ಶುಕ್ರವಾರ ದಿನ GB ಐತೆ ಸರ್. ಈ ಹೋರಾಟದಲ್ಲಿ ನಮ್ಗೆ ठराವ್ ಪಾಸ್ ಆಗ್ಬೇಕು ಸರ್. ठರಾವ್ ಪಾಸ್ ಆಗಲಿಲ್ಲ ಅಂದ್ರೆ ಶುಕ್ರವಾರ ದಿನ ನಮ್ಮ ಬೇಡಿಕೆಯನ್ನು ಈಡೇರಲಿಲ್ಲ ಅಂದ್ರೆ ಮುಂದಿನ ದಿನ ಒಳಗೆ ಸ್ವಚ್ಛತಾ ಕೆಲಸ ಬಂದ್ ಮಾಡಿ ಸ್ಟ್ರೈಕ್ ಮಾಡ್ತೇವೆ ಸರ್. ನಾವು ಹೋರಾಟಕ್ಕೆ ಇಳಿತೇವೆ ಸರ್. ಸರ್ಕಾರ 2017ರಾಗ ಆದೇಶ ಮಾಡೈತೆ ಸರ್, ಎಲ್ಲ ಗುತ್ತಿಗೆ ಪದ್ಧತಿಯನ್ನು ರದ್ದುಪಡಿಸಲಾಗಿದೆ ಅಂತೇಳಿ. ಎಲ್ಲ ಕಡೆ ಗುತ್ತಿಗೆ ಪದ್ಧತಿ ರದ್ದಾಯ್ತು ಸರ್. ಹುಬ್ಳಿ ಧಾರವಾಡದಲ್ಲಿ ಮಾತ್ರ ಚಾಲ್ತಿಯಲ್ಲಿದೆ ಸರ್. ಕಾನೂನು ಬಾಹಿರವಾಗಿ 9 ವರ್ಷ ಆಯ್ತು ಸರ್.
ನೀವು ಇದ್ರ ಸಂಬಂಧ ಲಾಸ್ಟ್ ಟೈಮ್ ಸ್ಟ್ರೈಕ್ ಮಾಡಿದ್ರಿ.
ಮಾಡಿ ಸರ್. ಈ ನಿರಂತರವಾಗಿ ಹೋರಾಟ ಐತೆ ಸರ್. ನಾವು ಏನು ಹೋರಾಟ ಕೇಳಿದಾಗ ಒಂದು ಯಾವ್ದಾರ ಒಂದು ಅನುಕೂಲ ಆಗಲಿ ಅಂತೇಳಿ ಇದನ್ನ ಮಾಡ್ಕೊಂತಾರೆ ಸರ್. ಏ ನಿಮ್ಮ ಪೇಪರ್ಸ್ ಕೊಡ್ರಿ, ಅದು ಇದು ಅಂತೇಳಿ ಗೊಂದಲ ಇಡಿಸ್ತಾರೆ ಸರ್ ಮಹಾನಗರ ಪಾಲಿಕೆಯವರು. ಈಗ ಎಷ್ಟು ಸರ್ ಅಂತ ಪೇಪರ್ಸ್ ಕೊಡೋಣ ಸರ್ ನಾವು? ಪದೇ ಪದೇ ಪೇಪರ್ಸ್ ಕೇಳ್ತಾರ, ಮುಂದೆ ಹೋಗ್ಕೊಂತ ಹೋಗ್ತಾರೆ ಸರ್.
ಶಾಸಕರು ಏನಂತಾರೆ?
ಶಾಸಕರು ಇದರಲ್ಲಿ ಯಾರೂ ಬರಂಗಿಲ್ಲ ಸರ್. ನಮ್ಮ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಸತ್ಯಕ್ಕೆ ನಾವು ಮೊನ್ನೆ ಹುಬ್ಳಿಯಲ್ಲಿ 28 ದಿನ ಕುಂತೀವಿ ಸರ್. ಅವರು ಒಂದು ದಿನ ಬಂದು ಭೇಟಿ ಆಗಲಿಲ್ಲ ಸರ್.
ಈಗ ಮುಂದಿನ ನಡೆ ಏನು ಸರ್?
ಮುಂದಿನ ನಡೆ ಏನಂದ್ರೆ ಸರ್, ಈಗ GBಯಲ್ಲಿ ठराವ್ ಪಾಸ್ ಆಗ್ಬೇಕು. ठराವ್ ಪಾಸ್ ಆಗಲಿಲ್ಲ ಅಂದ್ರೆ ನಮ್ಮ ಪರವಾಗಿ ನಿರಂತರವಾಗಿ ಹೋರಾಟ ಕೇಳಿದ್ದೇವೆ ಸರ್ ನಾವು, ಸ್ವಚ್ಛ ಕೆಲಸ ಬಂದ್ ಮಾಡಿ. ನಮ್ಮ ಹೆಸರು ಗಾಳೆಪ್ಪ ದೋಸಲ್ಕೇರಿ ಅಂತ ಹೇಳಿ ಸರ್.
ನಮ್ದು ಹೋರಾಟ ನಾವು ಹಮ್ಮಿಕೊಂಡಿದ್ದು ಎದಕ್ಕಂತಂದ್ರೆ ಗುತ್ತಿಗೆ ಪದ್ಧತಿಯನ್ನು ರದ್ದುಪಡಿಸ್ಬೇಕು. ಗುತ್ತಿಗೆದಾರ ಇದ್ದರ ಮೇಲೇ ದೀಪಾ ಚೋಳ ಮೇಡಮ್ ಏನದಾರಲ್ಲ, ನಾವು ಅವಾಗ ಹಿಂದಕ್ಕೊಮ್ಮೆ ठराವ್ ಪಾಸ್ ಮಾಡಿಸಿದ್ವಿ. ಈಗ ಅದನ್ನ ಉಲ್ಲಂಘನೆ ಮಾಡಿಸ್ಯಾಳಕಿ. ನಮಗೆ ಇವ್ರು ಹೆಚ್ಚೂರು ಇದಾರ, ನಮಗೆ ಬೇಕಾಗಿಲ್ಲ. ಏನು 125 ಮಂದಿ ಅದಾರಲ್ಲ, ಅವ್ರು ಅಷ್ಟು ಸಾಕು ನಮಗಂತಂದು ಅನ್ನತ್ತಾರ. 30 ವರ್ಷದಿಂದ ನಾವು ಹೋರಾಟ ದುಡ್ದೀವಿ, ಹೋರಾಟ ಮಾಡಿ ಎಲ್ಲ ಮಾಡೀವಿ. ಆದರೂ ಅವ್ರು ಧಿಕ್ಕರ್ಸ್ಯಾರಂದ್ರೆ ಭಾಳ ನಿಜಕ್ಕೆ ಅನ್ಯಾಯ ಮಾಡತ್ತಾರ ಪೌರ ಕಾರ್ಮಿಕರಿಗೆ. ಹಂಗಾಗಿ ನಾವು ಈ ಹೋರಾಟಕ್ಕೆ ಇಳಿಯೋಕೆ ಕಾರಣ ಏನಂದ್ರೆ ಅವ್ರನ್ನ ನೇರ್ವೇತನ ಮಾಡ್ಬೇಕು. ನೇರ ವೇತನ ಮಾಡೋಕೆ ಉಳ್ಕೆದವ್ರು ನೇರ ನೇಮಕಾತಿ ಮಾಡ್ಬೇಕು. ಹಂಗಾಗಿ ನಾವು ಈ ಹೋರಾಟಕ್ಕೆ ಇಳಿದೀವಿ ಸರ್ ನಾವು.
ಸರಿ, ನಿನ್ನ ಹೆಸರಮ್ಮ?
ಗಂಗಮ್ಮ ಸಿದ್ದರಾಮ್.